ಸರ್, ಕರ್ನಾಟಕ ಸರ್ಕಾರ ಅನ್ನೋದೇ ಬೋಗಸ್ ಆಗ್ಬಿಟ್ಟಿದೆ ಸರ್. ಇವಾಗ ನಾವೇನೋ ಸಾಲ ಸೋಲ ಮಾಡಿ ಮನೆ ಕಟ್ಕೊಳೋಣ ಅಂತ ನಾವು ಬಂದ್ರೆ OC, CC, occupancy certificate, compliancy certificate ಅದೆಲ್ಲ ಕೇಳ್ತಾ ಇದ್ದಾರೆ. ಫಸ್ಟ್ ಇರ್ಲಿಲ್ವಾ ಅದೆಲ್ಲ ನಾವ್ ಕೇಳ್ತಾ ಇರೋದು? BESCOM ಅವ್ರೆ, ನಿಮ್ಗೂ ಕೇಳ್ತಾ ಇದೀವಿ ನಾವು. ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ? ಟೆಂಪ್ರರಿನೂ ಸಿಗ್ತಾ ಇಲ್ಲ ಇವಾಗ. ಪರ್ಮನೆಂಟ್ಗೂ ಅಪ್ಲೈ ಮಾಡಿದ್ವಿ, ಟೆಂಪ್ರರಿ ಸಿಗ್ತಾ ಇಲ್ಲ. ಹೆಂಗ್ ಕಟ್ಕೊಳೋದು? ಫೌಂಡೇಶನ್ ಎಲ್ಲ ಬೇಸ್ಮೆಂಟ್ ಎಲ್ಲ ಹಾಕಿದೀವಿ ನಾವು, ಹೆಂಗ್ ಕಟ್ಕೊಳೋದು ಹೇಳಿ, ನೀವೇ ಹೇಳಿ. ಅಪಾರ್ಟ್ಮೆಂಟ್ಗೂ ಇದೆ, OC CC ಇದೆ, BBMP ಖಾತಾಗಳಿಗೂ ಅದಕ್ಕೂ ಕೊಡ್ತಾ ಇಲ್ಲ ನೀವು. ಇವಾಗ ಇದನ್ನು ಗ್ರಾಮ ಪಂಚಾಯತಿ ಅವ್ರು ಎಲ್ಲಿಗೆ ಹೋಗೋದು? ಎಷ್ಟು ಜನ ಆಲ್ರೆಡಿ ಕಟ್ಕೊಂಡ್ ಬದುಕ್ತಾ ಇದಾರೆ. ಇವಾಗ ಕಟ್ಕೊಳಕ್ಕೆ ಏನ್ ಮಾಡ್ತಾ ಇದ್ರ? 2025 ಅಲ್ಲಿ you are facing a problem about this. You didn't have a problem before. What kind of government is this? I'm not understanding at all. What deputy commissioner? Please don't vote this Congress at all. I'm telling you, whoever are supporting this also, I'm not supporting this. Sir, ಇರ್ಲಿ, they have to understand, sir. Not only ನಾವು ಇವಾಗ ಕನ್ನಡದಲ್ಲಿ, ನನ್ಗೆ ಎಲ್ಲಾ ಭಾಷೆನೂ ಗೊತ್ತು, ಕನ್ನಡದಲ್ಲಿ ಮಾತ್ರ ಮಾತಾಡೋದಲ್ಲ. Everyone should understand this. Electricity is a basic ಮೂಲಭೂತ ಸೌಕರ್ಯ. You know that it's a basic amenity which everyone should get. Even the lowest of the lowest level should get it. We want current, we want electricity, we want electricity. Please do this as needful. At the earliest you have to do this. We are facing a very big issue, very big issue, sir. Please ಮಾಡೋದು ನಮ್ಗೆ ಅರ್ಥ ಆಗ್ತಿಲ್ಲ ಸರ್. ನಮ್ಮ ಹತ್ರ ಮ್ಯಾನ್ಯುವಲ್ ಅಪ್ರೂವಲ್, ಮ್ಯಾನ್ಯುವಲ್ ಖಾತಾ ಇದೆ. ಫಸ್ಟ್ ಖಾತಾಗ್ ತೊಂದರೆ ಮಾಡಿದ್ರು, ಅದು ಅಪ್ರೂವಲ್ ಕೊಡಕ್ಕೆ ಎಲ್ಲ ಹಿಂದ್ಗಡೆ ಎಲ್ಲ ಇಸ್ಕೊಂಡ್ರು. Okay, we are fine, ready to give, ನಾವು ಕೊಡಕ್ ರೆಡಿ ಇದೀವಿ. ಅದು ಆದ್ರೂ ನಮ್ ಕೆಲಸ ಆಗ್ತಿಲ್ಲ. ಆಮೇಲೆ ಎಲೆಕ್ಟ್ರಾನಿಕ್ ಖಾತಾ ಬೇಕು ಅಂತಿದ್ದಾರೆ. ಅದಾದ್ಮೇಲೆ 2 ಮಂತ್ಸ್ ಯಾವಾಗ ಫೆಬ್ರವರಿ 10th ಇಂದ ಹೇಳ್ತಾ ಇದ್ದಾರೆ ಸರ್ ಅವರು. We request you, sir, we want e khata also, sir. We are ready to, ನಾವು ರೆಡಿ ಆಗಿದ್ದೀವಿ ಕಂಪ್ಲೈ ಮಾಡೋಕ್ಕೆ, ರೂಲ್ಸ್ ಜೊತೆ ಕಂಪ್ಲೈ ಮಾಡೋಕ್ಕೆ ರೆಡಿ ಆಗಿದ್ದೀವಿ. ಇವಾಗ ಜುಲೈ 15 ಅಲ್ಲಿ ಮತ್ತೆ ಬಿಡ್ತಾರೆ ಅಂತ ಹೇಳಿದ್ದಾರೆ ಗ್ರಾಮ ಪಂಚಾಯತಿಯಲ್ಲಿ. ಓಕೆ, ಅದು ಎಷ್ಟು ಮಟ್ಟಿಗೆ ಸುಳ್ಳೋ ನಿಜನೋ ನನಗೆ ಗೊತ್ತಾಗ್ತಿಲ್ಲ. ಬಟ್ ಕರೆಂಟ್ ಇವಾಗ ತುಂಬಾನೇ ತೊಂದರೆ ಆಗ್ತಿದೆ. ಎಷ್ಟೋ ಜನ ಕಾಂಟ್ರಾಕ್ಟರ್ಸ್ಗೆ, ಯಾವಾಗ ನಾವೆಲ್ಲ ಚಿಕ್ಕ ಚಿಕ್ಕವರು, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಂಟ್ರಾಕ್ಟರ್ಸ್ಗೆ ಎಷ್ಟೋ ಪ್ರಾಬ್ಲಮ್ ಆಗ್ತಾ ಇದೆ. ಅರ್ಥ ಮಾಡ್ಕೋಬೇಕು. ಈ ತರ ಹೋದ್ರೆ real estate will fall down at the very earliest. ನಾವು ಗೊತ್ತಾಗ್ಬೇಕಂದ್ರೆ ಬೇಸಿಕ್ ಫೆಸಿಲಿಟೀಸ್ ನಮಗೆ ಕೊಡಿ ಸರ್. ನಮ್ಮ ಹತ್ರ ಮ್ಯಾನ್ಯುವಲ್ ಅಪ್ರೂವಲ್ ಇದೆ, ಗ್ರಾಮ ಪಂಚಾಯತಿಯಿಂದ ತಗೊಂಡಿದೀವಿ ಅಪ್ರೂವಲ್ಲು, ಸೀಲ್ ಸೈನ್ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರಿಂದ ಎಲ್ಲಾನು ಆಗಿದೆ. ಬಟ್ ನಮಗೆ ಇವಾಗ ಕೊಡ್ತಾ ಇಲ್ಲ ಅಂದ್ರೆ ನಾವು ಸರ್ವಿಸ್ ಮೀಟರ್ ಅದು ಕೊಡಿ ಸರ್. ಆಮೇಲೆ ನೀವು ಯಾವಾಗ ರೂಲ್ಸ್ ಎಲ್ಲ ಕರೆಕ್ಟ್ ಮಾಡಿ, ನೀವು ಮಾಡೋದು ಕರೆಕ್ಟೇ sir Congress, but do at the earliest. ಇವಾಗ ಎಷ್ಟೋ ಜನ ಸಿಲುಕೊಂಡಿದ್ದಾರೆ, ಆಲ್ರೆಡಿ ಕಟ್ಕೊಂಡಿರೋ ಪ್ರಾಬ್ಲಮ್ ಇಲ್ಲ, ಇದು ಬಾಡಿಗೆ ಮನೇಲಿ ಇರೋರ್ಗು ಪ್ರಾಬ್ಲಮ್ ಇಲ್ಲ. ಇವಾಗ ನಾವು ಮಿಡಲ್ ಕ್ಲಾಸ್ ಕಟ್ಕೋಬೇಕು ಅನ್ನೋರ್ಗೆ ಪ್ರಾಬ್ಲಮ್ ಆಗ್ತಿದೆ sir. Please do anything at the earliest. ನಿಮ್ಮನ್ನ ಬೇಡ್ಕೊಂಡು ಕೇಳ್ಕೊಂತೀವಿ ಸರ್.
ನಿಮ್ ಗಮನಕ್ಕೆ ಇರಬೇಕು, ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ. ಸೊ ಹಾಗಾಗಿ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ, OCCC ಇರಲೇಬೇಕು.
ಓಕೆ.
ಸರಿ, ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಇರಪ್ಪ.
ಅದು Supreme Court, High Court, every court ಅವ್ರ ಕೈಯಲ್ಲೇ ಇದೆ ಸರ್. ಆಕ್ಚುಲಿ ಹೇಳ್ಬೇಕಂದ್ರೆ ಅದೇ ನಿಜ. ಬಟ್ ನೀವು ಆಸ್ ಗೌರ್ಮೆಂಟ್ ನಿಮ್ ಕೈಯಲ್ಲೇ ಇದೆ ಎಲ್ಲಾನು. ನೀವು ಏನ್ ಆರ್ಡರ್ ಕೊಡ್ತೀರೋ ಅವ್ರು ಅದನ್ನೇ ಮಾಡ್ತಾ ಇದ್ದಾರೆ. ಆಕ್ಚುಲಿ ಇದು ಹೇಳ್ಬೇಕಂದ್ರೆ ಅವ್ರು ಆರ್ಡರ್ ಕೊಟ್ಟು ಇವ್ರು ಮಾಡ್ತಾ ಇಲ್ಲ.
ಜನರಿಗೆ ಒಳ್ಳೇದಾಗೋ ರೀತಿಯಲ್ಲಿ ಒಂದು ಕಾನೂನು ತನ್ನಿ ಅಂತೀರ ನೀವು?
ಹೌದು, ಜನರಿಗೆ, ಮಿಡಲ್ ಕ್ಲಾಸ್ಗೆ ಒಳ್ಳೇದು ಆಗಲೇಬೇಕು sir. Middle class are the most affected ಇದರಲ್ಲಿ. ನಡು ಜನ, higher class, not the one which are low, ಅದೆಲ್ಲ ಏನೂ ಇಲ್ಲ. The middle class are affected a lot, sir. Please do something at the earliest.
ನಿಮ್ಮ ಹೆಸರು ಮೇಡಮ್?
Nimmavaani, ಇದು ಕನ್ನಡಿಗನ ಧ್ವನಿ.